ಶಾಸಕರು ಇಒಗೆ ಹೇಳಿ ಅನುದಾನ ಬಿಡುಗಡೆ ಮಾಡ್ತಾ ಇಲ್ಲ, ನರೇಗಾ ಕೆಲಸವನ್ನು ಸ್ಟಾಪ್ ಮಾಡ್ತಾ ಇದ್ದಾರೆ, ನಮ್ಮ ನರೇಗಾ ಕೂಲಿ ಕಾರ್ಮಿಕರಿಗೆ ತೊಂದರೆ ಕೊಡ್ತಾ ಅಂತ ಆರೋಪ ಮಾಡಿದ್ದಾರೆ.
ಮತ್ತು ಇ ಒ ಅವ್ರಿಗೆ ಯಾವ ಸಂಬಂಧ ಇಲ್ಲ,
ಅದು ನೂರಕ್ಕೆ ನೂರು ಪರ್ಸೆಂಟ್ ಸುಳ್ಳು.
ಸಂಬಂಧ
ಯಾವುದೇ ಶಾಸಕರು ಇದರ ಶಾಸಕ ಗಮನಕ್ಕೂ ಬಂದಿಲ್ಲ, ಶಾಸಕರು ಹೇಳೂ ಇಲ್ಲ.
ಬರೋದು.
ತಮ್ಮ ಸ್ವಾರ್ಥಕ್ಕಾಗಿ ಶಾಸಕರ ಮೇಲೆ ಆರೋಪ ಮಾಡುವುದು ಸಲ್ಲದು. ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಶಾಂತ್. ಬಾಗೇಪಲ್ಲಿ ಜೂಲಪಾಳ್ಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನರೇಗಾ ಕಾಮಗಾರಿಗಳಿಗೆ ತಾಲೂಕು ಪಂಚಾಯಿತಿ ಇಒ ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಸ್ಥಳೀಯ ಶಾಸಕರ ಆದೇಶದಂತೆ ಜೂಲಪಾಳ್ಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆದಿರುವ ನರೇಗಾ ಕಾಮಗಾರಿಗಳ ಹಣ ಬಿಡುಗಡೆ ಮಾಡುತ್ತಿಲ್ಲ ಅಂತ ಗ್ರಾಮ ಪಂಚಾಯಿತಿ ಸದಸ್ಯ ಜಗನ್ನಾಥ್ ಎಂಬುವವರು ಸಂಸದರಿಗೆ ದೂರು ಸಲ್ಲಿಸಿರುವುದು ಸತ್ಯಕ್ಕೆ ದೂರವಾದದ್ದು ಹಾಗೂ ಇದಕ್ಕೆ ರಾಜಕೀಯ ಲೇಪನ ಹಚ್ಚುವುದು ಸರಿಯಲ್ಲ ಅಂತ ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಶಾಂತ್ ಪ್ರತ್ಯಾರೋಪ ಮಾಡಿದ್ದಾರೆ. ತಾಲೂಕಿನ ಜೂಲಪಾಳ್ಯ ಗ್ರಾಮ ಪಂಚಾಯಿತಿ ಸದಸ್ಯ ಜಗನ್ನಾಥ್ ಎಂಬುವವರು ಕೆಲ ದಿನಗಳ ಹಿಂದೆ ಆಗಮಿಸಿದ ಸಂಸದ ಕೆ ಸುಧಾಕರ್ ಅವರಿಗೆ ಶಾಸಕರ ಬಗ್ಗೆ ತಪ್ಪು ಮಾಹಿತಿ ನೀಡಿ ರಾಜಕೀಯ ಬಣ್ಣದ ಲೇಪನ ಹಚ್ಚಲು ಮುಂದಾಗಿದ್ದಾರೆ. ಇದು ಸಂಪೂರ್ಣ ತಪ್ಪು ಮಾಹಿತಿಯಾಗಿದೆ. ಇದರ ವಿಚಾರವೇ ಶಾಸಕರ ಗಮನಕ್ಕೆ ತಂದಿಲ್ಲ. ಇಲ್ಲ ಸಲ್ಲದನ್ನ ಹೇಳಿ ತನ್ನ ತಪ್ಪುಗಳನ್ನು ಮುಚ್ಚಿ ಹಾಕಲು ಪ್ರಯತ್ನ ಮಾಡಲು ಮುಂದಾಗುತ್ತಿದ್ದಾರೆ. ಸದಸ್ಯ ಜಗನ್ನಾಥ್ ಅವರು ನರೇಗಾ ಕಾಮಗಾರಿಗಳು ಜೆಸಿಬಿ ಮೂಲಕ ಮಾಡಿಸುವುದಲ್ಲದೆ ಒಂದೇ ಕಾಮಗಾರಿಗೆ ಐದು ಎನ್ಆರ್ಗಳು ತೆಗೆದಿರುವುದು ಎಷ್ಟು ಸರಿ? ಇವರು ಮಾಡಿರುವ ಕಾಮಗಾರಿಗಳ ಪರಿಶೀಲನೆ ಮತ್ತು ತನಿಖೆಯಾಗಬೇಕು ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಜೂಲಪಾಳ್ಯ ಗ್ರಾಮ ಪಂಚಾಯಿತಿ ಸದಸ್ಯರಾದ ರಾಮಚಂದ್ರಪ್ಪ, ಪೈಪಾಳ್ಯ ವೆಂಕಟರಮಣಪ್ಪ, ಚಿಕ್ಕ ಭೈರಾರೆಡ್ಡಿ, ಮುಖಂಡರಾದ ಶಿವಾರೆಡ್ಡಿ, ಈರಪ್ಪ, ನಾರಾಯಣಸ್ವಾಮಿ, ಮುನಿರಾಜು, ನರಸಿಂಹಪ್ಪ ಸೇರಿದಂತೆ ಮತ್ತಿತರರು ಹಾಜರಿದ್ದರು. ವರದಿ Subbu Bagepalli, M N S news Kannada.
ಇಲ್ಲಿ ನರೇಗಾ ಕೆಲಸಗಳ ಮೇಲೆ ಆರೋಪ ಮಾಡಿರೋ ಶಾಸಕರ ಮೇಲೆ ಆರೋಪ ಮಾಡಿದ್ದಕ್ಕೆ ನಾವು ಇವತ್ತು ಪ್ರತಿಕ್ರಿಯೆ ಕೊಡ್ತಾ ಇದ್ದೀವಿ. ಐದು ಎನ್ ಆರ್ ಕೆಲಸಗಳನ್ನು ತೆಗೆದುಕೊಂಡಿದ್ದಾರೆ. ಒಂದು ಕೆಲಸಕ್ಕೆ ಲೇಬರ್ ತೆಗೆದುಕೊಂಡು ಹೋಗಿ ಐದು ಸದಸ್ಯ ಗ್ರಾಮ ಪಂಚಾಯತ್ ಸದಸ್ಯರು ಜಗನ್ನಾಥ್, ಅದಕ್ಕೆ ನಾವು ವಿರುದ್ಧವಾಗಿ ಪ್ರತಿಕ್ರಿಯೆ ನೀಡುತ್ತಿದ್ದೇವೆ.
ಜಗನ್ನಾಥ್.
ಸತ್ಯಾಂಶ ಗೊತ್ತಾಗಬೇಕು. ಇವಾಗ ಐದು ಕೆಲಸಗಳಲ್ಲಿ ನರೇಗಾ ಕೆಲಸಗಳು ಎನ್ ಆರ್ ತಗೊಂಡಿದ್ದಾರೆ. ಆ ತಗೊಂಡಿರೋ ಐದು ಕೆಲಸಗಳಲ್ಲಿ ಲೇಬರ್ ಒಂದು ಕೆಲಸಕ್ಕೆ ಬಂದು ಅದೇ ಲೇಬರ್ನ ಇನ್ನು ಮತ್ತೊಂದು ಕೆಲಸಕ್ಕೆ, ಮತ್ತೆ ಅದೇ ಲೇಬರ್ನ ಇನ್ನೊಂದು ಕೆಲಸಕ್ಕೆ, ಒಟ್ಟಿಗೆ ಒಂದು ಕೆಲಸಕ್ಕೆ ಲೇಬರ್ ತಗೊಂಡು ಐದು ಕೆಲಸಗಳಿಗೆ ಅದೇ ಲೇಬರ್ ಅಳವ ಉಪಯೋಗಿಸುತ್ತಿದ್ದಾರೆ. ಆದ್ದರಿಂದ ನಾವು ಆರೋಪ ಮಾಡಿದ್ದೇವೆ. ಇದನ್ನು ಸೂಕ್ತವಾಗಿ ತನಿಖೆ ಮಾಡಿ ಮುಂದಿನ ಆದೇಶಕ್ಕಾಗಿ ಇಒಗೆ ಮತ್ತು ಗ್ರಾಮ ಪಂಚಾಯತ್ ಅಧಿಕಾರಿಗೆ ಇದನ್ನು ನೀಡಿದ್ದೇವೆ. ಕ್ರಮ ಕೈಗೊಳ್ಳಬೇಕಂತ ನೀಡಿದ್ದೇವೆ. ಶಾಸಕರು ಇಒಗೆ ಹೇಳಿ ಅನುದಾನ ಬಿಡುಗಡೆ ಮಾಡ್ತಾ ಇಲ್ಲ, ನರೇಗಾ ಕೆಲಸವನ್ನು ಸ್ಟಾಪ್ ಮಾಡ್ತಾ ಇದ್ದಾರೆ, ನಮ್ಮ ನರೇಗಾ ಕೂಲಿ ಕಾರ್ಮಿಕರಿಗೆ ತೊಂದರೆ ಕೊಡ್ತಾ ಅಂತ ಆರೋಪ ಮಾಡಿದ್ದಾರೆ.
ಮತ್ತು ಇ ಒ ಅವ್ರಿಗೆ ಅವ್ರಿಗೆ ಯಾವ ಸಂಬಂಧ ಇಲ್ಲ,
ಅದು ನೂರಕ್ಕೆ ನೂರು ಪರ್ಸೆಂಟ್ ಸುಳ್ಳು.
ಸಂಬಂಧ ಇಲ್ಲ
ಯಾವುದೇ ಶಾಸಕರು ಇದರ ಶಾಸಕರ ಗಮನಕ್ಕೂ ಬಂದಿಲ್ಲ, ಶಾಸಕರು ಹೇಳೂ ಇಲ್ಲ.
ಬರೋದು.
ಇಲ್ಲಿ ನಡೀತಾ ಇರೋದು ಐದು ಕೆಲಸಗಳನ್ನು ಮಾಡುತ್ತಿದ್ದಾರೆ.
ಒಂದು
ಲೇಬರ್ ಒಂದಕ್ಕೆ ಬಂದು ಐದು ಕೆಲಸಗಳು ಅದೇ ಲೇಬರ್ ಬರ್ತಾ ಇದ್ದಾರೆ. ಆದ್ದರಿಂದ ಇದನ್ನು ಸೂಕ್ತ ಕ್ರಮ ಕೈಗೊಳ್ಳಬೇಕಂತ ಮನವಿ ಮಾಡುತ್ತೇವೆ.
ಮನೆ.